ಇದು ತ್ಯಾಗರ್ತಿ ಗ್ರಾಮದ ಜನಾರ್ದನ್ ಸ್ವಾಮಿ ದೇವಸ್ಥಾನ ಅಂತ, ಅಂದ್ರೆ ಅತ್ಯಂತ ಪುರಾತನವಾದಂತ ದೇವಸ್ಥಾನ ಇದು. ಇದು ಮುಜರಾಯಿ ಇಲಾಖೆಗೆ ಸಂಬಂಧಪಡುತ್ತೆ. ಈ ಮುಜರಾಯಿ ಇಲಾಖೆಯವರ ಒಂದು ನಿರ್ಲಕ್ಷ್ಯದಿಂದ ಈ ದೇವಸ್ಥಾನ ಬೀಳುವ ಸ್ಥಿತಿಯಲ್ಲಿದೆ. ಅಂದ್ರೆ ಈ ದೇವಸ್ಥಾನದ ಬಗ್ಗೆ ಮುಜರಾಯಿ ಇಲಾಖೆಯವರಿಗೆ ಯಾವುದೇ ರೀತಿಯ ಒಂದು ಕಾಳಜಿ ಇಲ್ಲ. ಈ ಊರಿನ ಪ್ರಜ್ಞಾವಂತ ಯುವಕರು ಈ ದೇವಸ್ಥಾನದಲ್ಲಿ ಏನು ಆಧಾರ ಕಂಬವಾಗಿರ್ತಕ್ಕಂಥ ಒಂದು ಏನು ಸೆಂಟ್ರಲ್ಲಿ ಒಂದು ಕಂಬ ಬರುತ್ತೆ, ಅದು ಬೀಳುವಂತ ಒಂದು ಪರಿಸ್ಥಿತಿಯಲ್ಲಿ ಇದ್ದಾಗ ಇದೇ ಊರಿನ ಯುವಕರು ಸಪೋರ್ಟಿಗಾಗಿ ಒಂದು ಬ್ಯಾಲೆನ್ಸಿಗೆ ಒಂದು ಕಂಬವನ್ನ ಕೊಟ್ಟು ನಿಲ್ಲಿಸಿದ್ದಾರೆ. ಅಂದ್ರೆ ಇದು ಯಾವಾಗ ಬಿದ್ದೋಗ್ಬೇಕಿತ್ತು, ಆದ್ರೆ ಆ ರೀತಿ ಆಗ್ಬಾರ್ದಂತ ಒಂದು ಸಪೋರ್ಟಿಗೆ ಕಂಬ ಕೊಟ್ಟಿದ್ದಾರೆ. ಆದ್ರೂ ಅದು ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಬೀಳಬಹುದು. ಮಾನ್ಯ ತಾಲೂಕು ದಂಡಾಧಿಕಾರಿಗಳೇ, ನಿಮಗೆ ಅಕ್ರಮವಾಗಿ ಕಲ್ಲು ಮಣ್ಣು ಮರಳಿಂದ ದುಡ್ಡು ಎಣಿಸ್ಲಿಕ್ಕೆ ಆಗತ್ತೆ. ಆದ್ರೆ ತಾಲೂಕಿನಲ್ಲಿರ್ತಕ್ಕಂಥ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ದೇವಸ್ಥಾನಗಳ ಜೀರ್ಣೋದ್ಧಾರದ ಬಗ್ಗೆ ಮಾತ್ರ ನಿಮಗೆ ಕಾಳಜಿ ಇರಲ್ಲ. ನೀವು ನಿಮ್ಮ ವ್ಯಾಪ್ತಿಯಲ್ಲಿ ಎಷ್ಟು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ದೇವಸ್ಥಾನಗಳಿದಾವೆ, ಆ ದೇವಸ್ಥಾನಗಳ ಸ್ಥಿತಿಗತಿಗಳು ಯಾವ ತರ ಇದೆ, ಯಾವ ದೇವಸ್ಥಾನಗಳನ್ನ ಯಾವ ರೀತಿಯಲ್ಲಿ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋ ಒಂದು ವರದಿಯನ್ನ ನೀವು ಪಡಿಬೇಕಿತ್ತು. ಆದ್ರೆ ನೀವು ಆ ಕೆಲಸವನ್ನ ಮಾಡ್ತಾ ಇಲ್ಲ. ನಿಮಗೆ ಯಾವುದಾದರೂ ಒಂದು ಸರ್ಕಾರಿ ಭೂಮಿಯಲ್ಲಿ, ಯಾವುದಾದರೂ ಒಂದು ಅರಣ್ಯ ಭೂಮಿಯಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೆಸಲಿಕ್ಕೆ ಅವಕಾಶ ಕೊಡೋದಕ್ಕೆ ಮಾತ್ರ ನಿಮಗೆ ನೆನಪಿರತ್ತೆ ಮತ್ತೆ ಅದ್ರ ಬಗ್ಗೆ ಕಾಳಜಿ ಇರುತ್ತೆ. ಆದ್ರೆ ಇಂತಹ ದೇವಸ್ಥಾನಗಳ ಬಗ್ಗೆ ನಿಮಗೆ ಯಾವತ್ತೂ ಕಾಳಜಿ ಇರಲ್ಲ. ಇಲ್ಲಿರ್ತಕ್ಕಂಥ ಇದು ಅತ್ಯಂತ ಪುರಾತನವಾದಂತಹ ದೇವಸ್ಥಾನ. ಯಾವ ರಾಜರ ಕಾಲದಲ್ಲಿ ಈ ದೇವಸ್ಥಾನ ನಿರ್ಮಾಣವಾಗಿತ್ತೋ ಗೊತ್ತಿಲ್ಲ. ಆ ಕಾಲದಲ್ಲಿ ನಿರ್ಮಾಣ ಆಗಿರೋದ್ರಿಂದ ಇದು ಇದುವರೆಗೂ ಈ ದೇವಸ್ಥಾನ ಬಾಳಿಕೆ ಬಂದಿದೆ. ಪುರಾತನವಾದ ಒಂದು ದೇವಸ್ಥಾನ. ಈ ದೇವಸ್ಥಾನ ನೋಡ್ರಿ, ಎಲ್ಲೋ ಒಂದ್ ಕಡೆ ಊರಿನ ಒಂದು ಜನರು ತಮ್ಮ ಒಂದು ಕೈಯಿಂದಾನೆ ತಾವೇ ಹಣ ಹಾಕಿ, ಇಲ್ಲಿರ್ತಕ್ಕಂಥ ಯುವಕರೇ ತಾವೇ ಒಂದು ಏನು ಹಣವನ್ನ ಸಂಗ್ರಹ ಮಾಡಿ ಈ ದೇವಸ್ಥಾನದ ಒಂದು ಸುಣ್ಣ ಬಣ್ಣ, ಈ ದೇವಸ್ಥಾನಕ್ಕೆ ಬೇಕಾದಂತ ಒಂದು ನೆಲ ಹಾಸು, ಈ ರೀತಿಯ ಒಂದು ಪ್ರತಿ ಹಂತದಲ್ಲೂ ಮಾಡ್ತಾ ಇದ್ದಾರೆ. ಎಲ್ಲಿ ತನಕ ಮಾಡ್ತಾರೆ ಅವರು? ಯಾಕಂದ್ರೆ ಅವರಿಗೂ ಒಂದು ಕುಟುಂಬ ಅಂತಿರುತ್ತೆ, ಅವರಿಗೂ ಒಂದು ಮನೆ ಮಠ ಅಂತಿರುತ್ತೆ. ಆ ಇದ್ರಲ್ಲೂ ಸುತ್ತ ಎಲ್ಲೋ ಒಂದು ಕಡೆ ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ, ತಮ್ಮ ಭಕ್ತಿಯನ್ನ ಮೆರಿತಿದ್ದಾರೆ. ಆದ್ರೆ ಮುಜರಾಯಿ ಇಲಾಖೆ ಅದು ಆ ಇಲಾಖೆ ಮಾಡ್ಬೇಕು ಈ ಕೆಲಸವನ್ನ. ಇದು A1 ದೇವಸ್ಥಾನ ಅಲ್ಲದೆ ಇರ್ಬೋದು, ಆದ್ರೆ ನೀವು A1 ದೇವಸ್ಥಾನದಿಂದ ಬರ್ತಕ್ಕಂಥ ಆದಾಯ ಏನಿದೆ, ಆ ಮುಜರಾಯಿ ಇಲಾಖೆ ಏನ A1 ದೇವಸ್ಥಾನದಿಂದ ಪ್ರತಿ ತಿಂಗಳು ಪ್ರತಿ ವರ್ಷ ಏನ್ ಕೋಟ್ಯಾಂತರ ರೂಪಾಯಿ ಸಂದಾಯ ಆಗತ್ತೆ, ಆ ಹಣವನ್ನ ತೆಗೆದುಕೊಂಡು ಇಂತಹ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡುವತ್ತ ಗಮನ ಹರಿಸಬೇಕಾಗತ್ತೆ. ಯಾಕೆಂದ್ರೆ ಯಾವುದೋ ಹಣವನ್ನ ಈಗ ನೀವು ಮುಜರಾಯಿ ಇಲಾಖೆ ಹಣವನ್ನು ಸುತ್ತ ಈ ರಾಜಕಾರಣಿಗಳು ಬಿಡ್ತಾ ಇಲ್ಲ. ತಮ್ಮ ಒಂದು ಭ್ರಷ್ಟಾಚಾರಕ್ಕೆ, ತಮ್ಮ ಒಂದು ಚುನಾವಣೆಯ ಖರ್ಚಿಗೆ ಮತ್ತು ಇನ್ನೊಂದು ಇತರೆ ಖರ್ಚಿಗೆ ಆ ದೇವಸ್ಥಾನದ ಭಕ್ತರಿಂದ ಸಂಗ್ರಹವಾದಂತಹ ಹಣವನ್ನ ದುರ್ಬಳಕೆ ಮಾಡ್ಕೊಂತ ಇದ್ದೀರಾ. ದೇವಸ್ಥಾನಗಳನ್ನ ಉದ್ಧಾರ ಮಾಡಿ, ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿ, ದೇವಸ್ಥಾನಗಳನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ನಿಟ್ಟಿನಲ್ಲಿ ತಮ್ಮ ಒಂದು ದಕ್ಷತೆಯನ್ನ ಮೆರೀರಿ. ಆ ನಿಟ್ಟಿನಲ್ಲಿ ಯಾವುದೇ ಒಂದು ದೇವಸ್ಥಾನ ಆಗಿರ್ಬೋದು, ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿದ್ಯಾ, ಆ ದೇವಸ್ಥಾನದ ಸ್ಥಿತಿಗತಿ ಹೇಗಿದೆ, ಆ ದೇವಸ್ಥಾನವನ್ನ ನಾವು ಯಾವ ರೀತಿಯಲ್ಲಿ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇದೆ, ಆ ದೇವಸ್ಥಾನಕ್ಕೆ ಈ ವರ್ಷದ ಅನುದಾನದಲ್ಲಿ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಇದೆ, ಈ ವರ್ಷದ ಅನುದಾನದಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ಇವೆಲ್ಲವನ್ನ ನೀವು ಮಾಹಿತಿ ಪಡೆದು ಆ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡುವಂತ ಒಂದು ಕೆಲಸವನ್ನ ತಾಲೂಕು ದಂಡಾಧಿಕಾರಿಗಳು ಮಾಡಬೇಕು. ನೀವೇ ಆಡಳಿತಾಧಿಕಾರಿಗಳು ಮುಜರಾಯಿ ಇಲಾಖೆಗೆ, ನಿಮ್ಮ ಅಧೀನದಲ್ಲಿ ಬರ್ತಕ್ಕಂಥ ಇವೆಲ್ಲ ದೇವಸ್ಥಾನಗಳು, ನೀವು ಈ ಒಂದು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡುವತ್ತ ನಿಮ್ಮ ಗಮನ ಇರಲಿ. ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ, ಅಕ್ರಮವಾಗಿ ಮಣ್ಣು ಗಣಿಗಾರಿಕೆ ನಡೆಸುವತ್ತ ನಿಮ್ಮ ಗಮನ ಬೇಡ. ಯಾವುದೋ ಒಂದು ಕೃಷಿ ಭೂಮಿಯನ್ನ, ಕೃಷಿ ಫಲವತ್ತಾದ ಭೂಮಿಯಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೆಸ್ಕೊಂಡು ಹೋಗುವತ್ತ ನೀವು ಆ ಗಮನ ಕೊಡುವಂಥದ್ದು ಬೇಡ. ಇಂತಹ ಅಭಿವೃದ್ಧಿ ಕಾರ್ಯಗಳು, ಇಂತಹ ಜನಪರ ಕಾರ್ಯಗಳು, ಇಂತಹ ಜೀರ್ಣೋದ್ಧಾರ ಮಾಡುವಂತ ಕಾರ್ಯಗಳನ್ನ ಮಾಡಿ ಜನ ನಿಮ್ಮನ್ನ ನೆನೆಸ್ತಾರೆ. ನೋಡಿ, ಈ ಊರಿನಲ್ಲಿ ನಿಜವಾಗ್ಲೂ ಇದು ಅತ್ಯಂತ ಪುರಾತನವಾದಂತಹ ಒಂದು ದೇವಸ್ಥಾನ ಅಂತ ಹೇಳಲಿಕ್ಕೆ ಅನೇಕ ಇಲ್ಲಿ ಮುಂದ್ಗಡೆನೆ ಒಂದು ಎರಡು ಗುಹೆಗಳಿದ್ದಾವೆ. ಯಾವ ಋಷಿ ಮುನಿಗಳು ತಪಸ್ ಮಾಡಿದ್ದು ಗೊತ್ತಿಲ್ಲ, ಯಾಕೆಂದ್ರೆ ಅದು ಇತಿಹಾಸ ನಮಗೆ ಗೊತ್ತಿಲ್ಲ. ಮತ್ತು ಇಲ್ಲಿ ಒಂದು ಬರಹದ ಒಂದು ಕಲ್ಲು ಇದೆ, ಅದು ಹಳೆಗನ್ನಡದಲ್ಲಿದೆ. ಅದನ್ನ ಓದಿದ್ರೆ ಈ ದೇವಸ್ಥಾನದ ನಿರ್ಮಾಣ ಯಾವ ರಾಜರ ಕಾಲದಲ್ಲಾಗಿತ್ತು, ಯಾವ ಒಂದು ವಾಸ್ತುಶಿಲ್ಪದಲ್ಲಿ ನಿರ್ಮಾಣ ಮಾಡಲಾಗಿದೆ ಅನ್ನೋದು ತಿಳ್ಕೊಳ್ಲಿಕ್ಕೆ ಸಾಧ್ಯ ಆಗತ್ತೆ. ಆದ್ರೆ ಅದು ಆ ಒಂದು ಬರಹ ಕಾಣುತ್ತೆ, ಯಾಕೆಂದ್ರೆ ಮಳೆಯಲ್ಲಿ ಅದು ಎಲ್ಲ ಬರಹ ಅಳಿಸೋದಂತ ಒಂದು ಸ್ಥಿತಿಯಲ್ಲಿದೆ. ಆದ್ರೂ ಜೊತೆ ನಾವು ಕೇಳ್ತಕ್ಕಂಥದ್ದು ಏನಂದ್ರೆ, ತ್ಯಾಗರ್ತಿ ಗ್ರಾಮದಲ್ಲಿರ್ತಕ್ಕಂಥ ಈ ಜನಾರ್ದನ್ ದೇವಸ್ಥಾನ ನೋಡ್ರಿ, ಮೂರ್ತಿ ಎಷ್ಟು ಸುಂದರವಾಗಿದೆ. ನಿಜವಾಗ್ಲೂ ಆ ಮೂರ್ತಿಯ ಒಂದು ಕಳೆ ತುಂಬಾ ಅದ್ಭುತವಾಗಿದೆ. ಯಾಕೆಂದ್ರೆ ಆ ಒಂದು ದೇವರ ಒಂದು ವಿಗ್ರಹ ಇವತ್ತು ಯಾವ ಸ್ಥಿತಿಯಲ್ಲಿ ಇದೆ ಅಂದ್ರೆ, ಈಗ ಆಗೋ ಬೀಳುವಂತ ಸ್ಥಿತಿಯಲ್ಲಿ ದೇವರ ಇದೆ. ಅಂದ್ರೆ ದೇವರ ರಕ್ಷಣೆ ಯಾರು ಮಾಡ್ಬೇಕು ನೋಡ್ರಿ. ಈಗ ದೇವರ ಹತ್ರ ನಾವು ನಮಗೆಲ್ಲ ರಕ್ಷಣೆ ಮಾಡಪ್ಪ ಅಂತ ಪ್ರತಿದಿನ ಬರ್ತೀವಿ, ಆದ್ರೆ ಈಗ ದೇವರಿಗೆ ರಕ್ಷಣೆ ಇಲ್ಲ. ದೇವರು ಆಗೋ ಈಗೋ ಬೀಳುವಂತ ಒಂದು ಕಟ್ಟಡದಲ್ಲಿ ದೇವರಿದ್ದಾರೆ. ಈಗ ನಾವು ದೇವರನ್ನ ರಕ್ಷಣೆ ಮಾಡ್ಬೇಕಾಗಿದೆ, ಆ ಒಂದು ಪರಿಸ್ಥಿತಿ ಬಂದಿದೆ. ಯಾಕೆ? ಅಧಿಕಾರಿಗಳ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿ ತಂದಿಂದ ಇಂತಹ ಸಾವಿರಾರು ದೇವಸ್ಥಾನಗಳು ಇವತ್ತು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಸಾವಿರಾರು ದೇವಸ್ಥಾನಗಳು ಇವತ್ತು ಈ ರೀತಿಯ ಒಂದು ದುಸ್ಥಿತಿ ಕಾಣಿಸ್ತಾ ಇದ್ದಾವೆ. ಇದು ಈ ವಿಚಾರದಲ್ಲಿ ಸಾಗರ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ರೀತಿಯ ಸಂಘಟನೆಗಳು, ಪ್ರಜ್ಞಾವಂತ ನಾಗರಿಕರು, ಬುದ್ಧಿಜೀವಿಗಳು ಎಲ್ಲರೂ ಒಟ್ಟಾಗಿ ಇಂತಹ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕಾಗಿ ತಾಲೂಕು ದಂಡಾಧಿಕಾರಿಗಳ ವಿರುದ್ಧ ಒಂದು ಉಗ್ರವಾದ ಹೋರಾಟ ಮಾಡಿದ ಮಾತ್ರ ಇಂತಹ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗ್ಲಿಕ್ಕೆ ಸಾಧ್ಯ. ಅಲ್ಲಿ ತನಕ ಇಲ್ಲ ಅಂದ್ರೆ, ನಾವು ಹೋರಾಟಗಳನ್ನು ಮಾಡಲಿಲ್ಲ ಅಂದ್ರೆ ಈ ದಪ್ಪ ಚರ್ಮದ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದಿಲ್ಲ, ಇಂತಹ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಮುಂದಾಗಲ್ಲ. ಈಗ ನಾವೇನಿದ್ರು ಹೋರಾಟದ ಮೂಲಕನೇ ನಮ್ಮ ಒಂದು ಬೇಕು ಬೇಡಗಳನ್ನ ಪಡೆಯುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಗರ ತಾಲೂಕಿನ ದಂಡಾಧಿಕಾರಿಗಳು, ಮುಜರಾಯಿ ಇಲಾಖೆಯ ಆಡಳಿತಾಧಿಕಾರಿಗಳು ಈ ತ್ಯಾಗರ್ತಿ ಗ್ರಾಮದಲ್ಲಿರ್ತಕ್ಕಂಥ ಜನಾರ್ದನ್ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಪರಿಶೀಲನೆ ಮಾಡಿ ಸಮಗ್ರವಾದ ವಸ್ತುಸ್ಥಿತಿಯನ್ನ ತಿಳ್ಕೊಂಡು, ಸಮಗ್ರವಾದ ಒಂದು ಮಾಹಿತಿಯನ್ನ ಪಡೆದು, ಈಗೂ ಹಾಗೂ ಬೀಳುವಂತ ಸ್ಥಿತಿಯಲ್ಲಿರ್ತಕ್ಕಂಥ ದೇವಸ್ಥಾನವನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ಲಿ ಅನ್ನೋದು ನಮ್ಮ ಮಾಧ್ಯಮದ ಒಂದು ಕಳಕಳಿಯಾಗಿದೆ.
ದೇವಸ್ಥಾನ ಏನಿದೆ, ಒಂದು 16ರಿಂದ 17ನೇ ಶತಮಾನದ ಅಂತ ಹೇಳ್ಬಿಟ್ಟು ನಾವೆಲ್ಲ ನಮ್ಮ ಹಿರಿಯರ ಕೈಯಲ್ಲಿ ಕೇಳಿದ್ವಿ. ಈ ದೇವಸ್ಥಾನಗಳು ನಾವೆಲ್ಲ ಫಸ್ಟಿಗೆ ಇಲ್ಲೆಲ್ಲ SLCಯಲ್ಲಿ ಇದ್ದಾಗ ಓದ್ಲಿಕ್ಕೆ ಅಂತ ಬರ್ತಾ ಇದ್ವಿ. ಹೀಗೆ ಈ ದೇವಸ್ಥಾನ ಏನು ಹಿಂಗೆ ಹಾಳು ಬಿದ್ದಿದ್ದಿಲ್ಲ, ಅವಾಗಿಂದನೂ ಕೂಡ ಹೀಗೆ ಈ ದುಸ್ಥಿತಿಯಲ್ಲೇ ಇತ್ತು. ಇದನ್ನ ಹೇಗಾರು ಮಾಡಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾವೇ ಒಂದು ಟೀಮ್ ಮಾಡ್ಕೊಂಡ್ಬಿಟ್ಟು, ಊರಿನ ಒಂದು ಹಿರಿಯ ಯುವಕರು ಅವ್ರ ಜೊತೆಗೆಲ್ಲ ಸೇರ್ಕೊಂಡ್ಬಿಟ್ಟು ಇದನ್ನ ಹೆಂಗಾರು ಮಾಡಿ ಜೀರ್ಣೋದ್ಧಾರ ಮಾಡಬೇಕು ಅಂತ ಹರಸಾಹಸ ಮಾಡಿದ್ವಿ. ಯಾರು ಕೂಡ ರೆಸ್ಪಾನ್ಸ್ ಮಾಡಲಿಲ್ಲ. ಊರಲ್ಲಿ ಒಂದಿಷ್ಟು ಕಲೆಕ್ಷನ್ ಮಾಡಿಬಿಟ್ಟು ಪೇಂಟಿಂಗ್ ಮಾಡೋದು, ಕ್ಲೀನಿಂಗು ಇವೆಲ್ಲ ಮಾಡಿದ್ವಿ. ಒಂದಿನ ಏನಾಯಿತು, ಈ ದೇವಸ್ಥಾನ ಹಿಂಗೆ ದುರಸ್ತಿ ಆಗ್ಬಿಟ್ಟು ದೇವಸ್ಥಾನದ ಕೋಳೇನಿದೆ ಕುಸ್ಕೊಂಡು ಬಿದ್ದೋಗಿತ್ತು. ಈ ಸಂದರ್ಭದಲ್ಲಿ ಸುಮಾರು ಜನ ಯುವಕರು, ನಮ್ಮ ಊರಿನ ಎಲ್ಲರೂ ಕೂಡ ಇದ್ರು ಯುವಕರು, ಬಂದ್ಬಿಟ್ಟು ಒಂದು ಕಂಬನ ಕೊಟ್ಬಿಟ್ಟು ನಿಲ್ಸಿದ್ರಿಂದ ಇದುವರೆಗೂ ಕೂಡ ದೇವಸ್ಥಾನ ಹೀಗೆ ಇದೆ. ಇಲ್ಲಾಂದ್ರೆ ಇದು ಯಾವಾಗಲೂ ಕೂಡ ಬಿದ್ದೋಗ್ತಾ ಇತ್ತು. ಈ ಒಂದು ಹೀಗೆ ಇನ್ನೂ ಹೀಗೆ ಬಿಟ್ಟರೆ ಕೂಡ ಈ ದೇವಸ್ಥಾನ ಇನ್ನೂ ಮುಂದಿನ ದುರಸ್ಥಿತಿ ಆಗ್ಬಿಟ್ಟು ಹಾಳಾಗಿ ನಶಿಸಿ ಹೋಗ್ಬೋದು. ಮುಂದಿನ ಪೀಳಿಗೆಗೂ ಕೂಡ ಈ ಥರ ಒಂದು ಪುರಾತನ ಅಸ್ತಿತ್ವ ಇರಬೇಕು ಅಂದರೆ ಈ ದೇವಸ್ಥಾನನ ಅಭಿವೃದ್ಧಿ ಮಾಡಬೇಕು. ಇಲ್ಲಾಂದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಉದಯ್ ಕುಮಾರ್ ಅಂತ ಹೇಳ್ಬಿಟ್ಟು, ಊರಿನ ಒಂದು ಕಳಕಳಿ ಇರ್ತಕ್ಕಂಥ ಒಂದು ಯುವಕ ಅಷ್ಟೇ.
ಯಾಕಂತ ಹೇಳಿ ಈ ದೇವಸ್ಥಾನದಲ್ಲಿ 2 ವರ್ಷದಿಂದಲೂ ನಾವು ಸತತವಾಗಿ ನಾವು ಹೋರಾಟ ನಡೆಸ್ತಾನೆ ಇದ್ದೀವಿ. ತಹಶೀಲ್ದಾರರಿಗಾಗ್ಲಿ, ನಮ್ಮ ಊರಿನ ಕಂದಾಯ ಆಡಳಿತ ಅಧಿಕಾರಿಗಳಿಗೆ, ವಿಲೇಜ್ ಅಕೌಂಟೆಂಟ್ ಅವರಿಗೆ ನಾವು ವಿಚಾರಗಳನ್ನು ತಿಳಿಸ್ತಾನೆ ಇದ್ದೀವಿ. ಅರ್ಜಿಗಳು ಹೋಗಿದೆ. ನಮ್ಮ ಊರು ಗ್ರಾಮ ಪಂಚಾಯತಿ PDO ಸುತ ಇಲ್ಲಿಂದ ಅರ್ಜಿಗಳು ಹೋಗಿವೆ. ಆದರೂ ಕೂಡ ಯಾವುದೇ ರೀತಿಯಾದ ಒಂದು ನಮ್ಮ ಮನವಿಯನ್ನ ಸ್ವೀಕರಿಸಿಲ್ಲ. ನಮ್ಮ ಮನವಿಯನ್ನ ಯಾವುದೇ ರೀತಿಯಿಂದ ಸ್ವೀಕರಿಸಲಿಲ್ಲ. ಹಾಗೆ ನಾವು ಇಲ್ಲಿ ಕೇಳೋದೇನೆಂದ್ರೆ, ಈ ವಿಗ್ರಹ ಈ 16, 17ನೇ ಶತಮಾನದಲ್ಲಿ ಆಗಿರೋದ್ರಿಂದ ನಮ್ಮ ಕರ್ನಾಟಕ ನಮ್ಮ ರಾಜ್ಯದಲ್ಲೇ ಇದು ಎರಡನೇ ಮೂರ್ತಿ ಅಂತ ಹೇಳಿ ಒಂದು ವಿಖ್ಯಾತಿ ಪಡೆದಿದೆ.
ಎರಡನೇ ಮೂರನೇ ದೇವಸ್ಥಾನ ಇರ್ಬೋದು.
ಆದ್ರೂ ಸಹಿತ ಯಾವುದೇ ರೀತಿಯಾಗಿ ಇಲ್ಲಿಗೆ ಒಂದು ಸಲಹೆ ಆಗ್ಲಿ, ಈ ದೇವಸ್ಥಾನದ ಒಂದು ಅಭಿವೃದ್ಧಿಗಾಗ್ಲಿ ಯಾವುದೇ ರೀತಿಯಾದ ಕೈ ಹಾಕುವಿಕೆ ನಮಗೆ ಕಂಡಿಲ್ಲ.
ಈ ದೇವಸ್ಥಾನಕ್ಕೆ ಜನಗಳು ಬರೋದೇ ಪರ್ವ ಅಥವಾ ಒಂದ್ ವರ್ಷಕ್ಕೆ ಒಂದ್ಸತಿ ಮಾತ್ರ ಬರ್ತಾರೆ ಇಲ್ಲಿ.
ಇಲ್ಲಿ ಊರಿನ ಜನಗಳ ಒಂದು ನಿರ್ಲಕ್ಷ್ಯನೂ ಸುತ ಇದೆ. ಯಾವುದೇ ರೀತಿಯಾಗಿ ಇಲ್ಲಿ ವರ್ಷಕ್ಕೆ ಒಂದು ಸಲ ಆಗ್ಲಿ ಎರಡು ಸಲ ಆಗ್ಲಿ ಬರ್ತಾರೆ ಹೊರತು ಯಾವುದೇ ರೀತಿಯಾಗಿ ಇದು ಬರಲ್ಲ. ಆಮೇಲೆ ಇಲ್ಲಿ ಗ್ರಾಮ ಪಂಚಾಯಿತಿ PDO ಆಗ್ಲಿ, ಇಲ್ಲಿ ಊರಿನ ಗ್ರಾಮಸ್ಥರಾಗ್ಲಿ, ಮುಖ್ಯಸ್ಥರಾಗ್ಲಿ, ಊರಿನ ಹಿರಿಯ ಮುಖ್ಯಸ್ಥರಾಗ್ಲಿ, ಅವರು ಇದುವರೆಗೆ ಯಾವುದೇ ರೀತಿಯಾದ ಒಂದು ಇದಕ್ಕೆ ಸವಲತ್ತನ್ನ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಯಾವುದೇ ರೀತಿಯಾಗ್ಲಿ ಒಂದು ಇದನ್ನ ಮಾಡಿಲ್ಲ. ಹಾಗಾಗಿ ನಾವು ಇಲ್ಲಿ ಏನ್ ಹೇಳ್ತೀವಿ ಅಂದ್ರೆ, ಈ ದೇವಸ್ಥಾನ, ಈ ಪುರಾತನ ನಮ್ಮೂರಿನ ದೇವಸ್ಥಾನವನ್ನ ನಾವು ಉಳಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡೋಣ ಅಂತ. ಈಗ ನಮ್ಮೂರಿನ ಹಿರಿಯರು, ಹಿರಿಯ ಯುವಕರು, ನಮ್ಮಂತ ಯುವಕರು ಎಲ್ಲರೂ ಸೇರಿ ಮುಂದಿನ ಪೀಳಿಗೆಗೂ ಇದನ್ನ ತೋರ್ಸೋಣ.
17, 16, 17 ಶತಮಾನದಲ್ಲಿ ಇದಿತ್ತು, ನಮ್ಮೂರಲ್ಲಿ ಇದು ಬಂದಿತ್ತು ಅಂತ ಹೇಳಿ ಇದನ್ನ ತೋರ್ಸೋಣ ಅನ್ನೋ ಕಾರಣಕ್ಕಾಗಿ ನಮ್ಮ ಊರಿನ ಎಲ್ಲ ಹಿರಿಯರು, ಒಂದು ಯುವಕ ಸಂಘ ಇದನ್ನ ಸ್ವಲ್ಪ ತಕ್ಕ ಮಟ್ಟಿಗೆ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಇನ್ನೂ ತುಂಬಾ ದುರಸ್ಥಿತಿಯಲ್ಲಿ ಇತ್ತು ಈ ದೇವಸ್ಥಾನ.
ಇನ್ನು ತುಂಬಾ ದುರಸ್ಥಿತಿಯಲ್ಲಿ ಇತ್ತು ಇದು. ಈ ಮುಂದಿನ ಮಳೆಗಾಲದಲ್ಲಿ ಹೆಚ್ಚು ಗಾಳಿ ಮಳೆ ಏನಾದ್ರೂ ಕಂಡು ಬಂತು ಅಂದ್ರೆ ಇದು ಆಲ್ಮೋಸ್ಟ್ ಬೀಳುತ್ತೆ. ಅಷ್ಟರೊಳಗೆ ಮಾನ್ಯ ತಹಶೀಲ್ದಾರರು ಹಾಗೂ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಊರಿನ ಕಂದಾಯ ಅಧಿಕಾರಿಗಳು ಮತ್ತೆ ನಮ್ಮ ಊರಿನ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಸುತ ಇದಕ್ಕೆ ಒಂದು ಏನ್ ಮಾಡ್ಬೇಕು ಅಂತ ಹೇಳಿ ಅದನ್ನ ಗಮನ ಹರಿಸಿ ಮಾಡೋದ್ರಿಂದ ನಮಗೆ ಉಪಯೋಗ ಇದೆ, ಊರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಇದನ್ನ ಹೇಳಕ್ ಇಷ್ಟಪಡ್ತೀವಿ.
ದಯವಿಟ್ಟು ಮೇಲಧಿಕಾರಿಗಳೇನಿದೆ ಗಮನ ಹರಿಸ್ಬೇಕು.